ನಮಸ್ಕಾರ ವೀಕ್ಷಕರೇ. ಕಲ್ಕಿ ಸೇನೆ, ಕಲ್ಕಿ ಹಾದಿ, ಏನ್ ಬೇಕಾದ್ರೂ ಹೇಳ್ಬೋದು. ಕಲ್ಕಿ ಬಗ್ಗೆ ಎಷ್ಟೆಷ್ಟು ವಿಷಯಗಳು ಓಡಾಡ್ತಾ ಇದೆ. ವೀರಭೋಗ ವಸಂತರಾಯರು, ಇನ್ನ ಕಲ್ಕಿ ಭಗವಾನ್, ಈ ಹೆಸರಲ್ಲಿ ಎಷ್ಟೆಷ್ಟು ವಿಷಯಗಳು ಓಡಾಡ್ತಾ ಇದೆ. ನಾನೇ ಕಲ್ಕಿ ಅನ್ಕೊಳ್ಳೋರು ಎಷ್ಟೆಷ್ಟೋ ಜನ ಇದ್ದಾರೆ. ನಾನು ಒಂದು ವಾಟ್ಸಪ್ ಅಕೌಂಟ್ ಕೂಡ ಮಾಡಿದ್ದೆ, ನಿಮ್ಗೂ ಹೇಳಿದೆ. ಆ ವಾಟ್ಸಪ್ದು ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ, ಎಲ್ಲರೂ ಬಂದು ಜಾಯಿನ್ ಆಗೋರು ಜಾಯಿನ್ ಆಗಿ ಅಂತ. ಇದಕ್ಕೆ ಒಂದು ಕಾರಣ ಇದೆ. ಅದರಲ್ಲಿ ಕೆಲವೊಬ್ರು ಆಗ್ತಾರೆ, ಈ ನಿಮ್ಗೆ ಕಾಣಿಸ್ತಾ ಇರ್ಬೋದು, I am ಕಲ್ಕಿ ರಿಯಲಿ ಅಂತ ಯಾರೊಬ್ರು ರವಿಕುಮಾರ್ ಮೆಂಬರ್, ಆ ಎಲ್ಲಾರು ಮೆಂಬರ್ ಅಂತ ಕರೆದಿದ್ದೀನಿ ನಾನು, ಯಾರನ್ನೂ ಕೂಡ ಫಾಲೋವರ್ ಅನುಯಾಯಿ ಅಂತ ಕರೆದಿಲ್ಲ, ಇಲ್ಲಿ ಮೆಂಬರ್ ಅಂತ ಕರೆದಿದ್ದೀವಿ. ಇವರು ನಾನೇ ಕಲ್ಕಿ ಅಂತ ಹೇಳ್ಕೊಳ್ತಾರೆ. ಅದೇ ಹೇಳದ್ನಲ್ಲ, ಒಬ್ಬೊಬ್ರು ನಾನೇ ಕಲ್ಕಿ, ನಾನೇ ಅವತಾರ ಪುರುಷ ಅಂತ ಹೇಳ್ಕೊಳ್ಳೋರಿರ್ತಾರೆ. ನಾನು ಒಬ್ಬೊಬ್ರನ್ನ ಮೀಟ್ ಮಾಡಿದಾಗ್ಲೂ ಒಂದೊಂದು ವಿಷಯಗಳನ್ನ ತಿಳ್ಕೊಳ್ತಾ ಇರ್ತೀನಿ. ಅದರಲ್ಲಿ ನೂರಕ್ಕೆ ನೂರು ಸತ್ಯ ಅಂತ ಅಂತೂ ಹೇಳೋದಕ್ಕಾಗೋದಿಲ್ಲ. ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸತ್ಯ ಇರುತ್ತೆ, ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಸುಳ್ಳು ಇರ್ಬೋದು. ಸುಳ್ಳು ಅನ್ನೋದಕ್ಕಿಂತ ಕೆಲವಷ್ಟು ಅವರ ಆಲೋಚನೆಗಳು ಅದರಲ್ಲಿ ಇನ್ಕ್ಲೂಡ್ ಆಗಿರ್ಬೋದು ಅಷ್ಟೇ. ಇನ್ನ ರೀಸೆಂಟ್ ಆಗಿ ಆಗಿರೋ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳೋದಾದ್ರೆ, ಕಲ್ಕಿ ಭಗವಾನ್ ಯಾವಾಗ ಬರ್ತಾರೆ, ಕಲಿಯುಗ ಅನ್ನೋದು ಯಾವಾಗ ಮುಗಿಯುತ್ತೆ, ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಈಗ ನಾನು ಮಾಡ್ತಾ ಇದ್ದೀನಿ. ದಯಾನಂದ್ ಗುರುಜಿ ಇವ್ರ ಹತ್ರನೂ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಯಾರು ಇವ್ರು ದಯಾನಂದ್ ಗುರುಜಿ? ಅದು ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ತಿಳ್ಕೊಳ್ತಾ ಹೋಗೋಣ. ಎಲ್ಲರಿಗೂ ಒಬ್ರು ಗುರುಗಳು ಇದ್ದೇ ಇರ್ತಾರೆ. ನನ್ಗೆ ಯಾರು ಗುರುಗಳು ಅಂದ್ರೆ ಈಗ ದಯಾನಂದ್ ಗುರೂಜಿ ಆಗಿರ್ಬೋದು, ಇಲ್ಲ ಗುರುದೇವ್ ಸರ್ ಆಗಿರ್ಬೋದು, ಸತೀಶ್ ಸರ್ ಆಗಿರ್ಬೋದು, ಈ ಕಡೆ ಗೋಪಾಲ್ ಕೃಷ್ಣ ನಿಟ್ಟೂರ್ ಸರ್, ಸಲಹೆ ಸೋಮಶೇಖರ್, ಈ ಕಡೆ ಚನ್ನಬಸವಣ್ಣ ಸ್ವಾಮಿಗಳು ಉಳುವೆಯವರು, ಈ ತರದ್ದು ಯಾರ್ಯಾರು ಒಳ್ಳೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಇರ್ತಾರೆ ಅವರೆಲ್ಲಾರು ಗುರು ಅಂತಾನೆ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಒಂದು ಪಾಠ ಕಲಿತ್ರು ಅವರೇ, ಈಗ ನಾನ್ ಯಾರ ಹತ್ರನೂ ಹೋಗಿ ಒಂದ್ ಸಣ್ಣ ವಿದ್ಯೆ ಕಲ್ತ್ರು ಅವರೇ ನಮ್ಮ ಗುರು ಅಂತ ನಾವು ತಿಳ್ಕೊಬೇಕಾಗತ್ತೆ. ಏಕೆಂದ್ರೆ ಅವ್ರ ಹತ್ರದಿಂದ ಏನೋ ಒಂದು ಕಲ್ತಿರ್ತೀವಲ್ಲ, ಅಂತ ಕೆಲಸ ನಾನು ಮಾಡ್ತಾ ಇರ್ತೀನಿ. ಕೆಲವೊಬ್ಬರಿಗೆ ಸ್ವಯಂ ಪ್ರೇರಿತ ಗುರುಗಳು ಇರ್ತಾರೆ, ಅಂದ್ರೆ ಅವರ ಒಳಗಡೆಯಿಂದಾನೇ ಗುರು ಹುಟ್ಟಿರ್ತಾನೆ, ಆ ಗುರುನೇ ಅವ್ರಿಗೆ ಪಾಠ ಕಲಿಸ್ತಾ ಇರ್ತಾನೆ. ಅಂತ ಗುರುಗಳು ಎಷ್ಟೆಷ್ಟು ಜನ ಇರ್ತಾರೆ. ಇನ್ನ ಮೇನ್ ವಿಷಯಕ್ಕೆ ಬರೋದಾದ್ರೆ, ಕಲ್ಕಿ ಭಗವಾನ್ ಸದ್ಯಕ್ಕೆ ಬರೋದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಬರೋದಿಲ್ಲ? ಎಲ್ಲರೂ ಹೇಳ್ತಾರಲ್ಲ, ಇವರೇ ಕಲ್ಕಿ ಭಗವಾನ್, ಫೋಟೋ ತೋರಿಸ್ಬಿಟ್ಟು ಇವರೇ ಕಲ್ಕಿ ಭಗವಾನ್ ಅಂತಾರೆ. ಇನ್ನೊಬ್ರು ಹೇಳ್ತಾರೆ ಕಲ್ಕಿ ಭಗವಾನ್ ಹೀಗಿದ್ದಾರೆ ಹಾಗಿದ್ದಾರೆ, ಚಿತ್ರ ಎಲ್ಲ ಹಾಕ್ಬಿಟ್ಟು ಕುದುರೆ ಮೇಲೆ ಕೂತಿರೋ ಕತ್ತಿ ಇಟ್ಕೊಂಡಿರೋ ಫೋಟೋ ಎಲ್ಲ ತೋರಿಸ್ಬಿಡ್ತಾರೆ, ಯಾರೂ ನೋಡಿಲ್ಲ. ಇನ್ನ ಅದಕ್ಕೆ ಉತ್ತರ ಕೊಡುವ ಹಾಗೆ ಶರಣರು ಕಾಲಜ್ಞಾನದಲ್ಲಿ ಕೆಲವಷ್ಟು ವಿಷಯಗಳನ್ನ ಬರೆದ್ರು. ಈ ಕಡೆ ಅಚ್ಯುತಾನಂದ ಅವರ ಕಾಲಜ್ಞಾನದಲ್ಲೂ ಬರೆದ್ರು, ವೀರಭೋಗ ವಸಂತರಾಯರಾಗಿ ಬರ್ತೀವಿ ಅಂತ ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲೂ ಬರೆದ್ರು. ಏನಂತ ಬರೆದ್ರು? ನಾನು ಬರುವಾಗ, ಅಂದ್ರೆ ಭೂಮಿ ಮೇಲೆ ಬಂದಿರ್ತಾರೆ, ಆದ್ರೆ ಜನರ ಮಧ್ಯೆ ಬರುವಾಗ ಭೀಕರತೆ ಅನ್ನೋದು ಪ್ರಪಂಚದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಕೂಡ ಹೇಳಿದ್ರು. ಆ ಭೀಕರತೆಗೆ ಮುನ್ನುಡಿ ಅನ್ನೋದು ಇವಾಗ ಶುರುವಾಗಿದೆ ಅನ್ಕೊಳ್ಳಿ. ಅಲ್ಲಲ್ಲೇ ಕೆಲವಷ್ಟು ಕಡೆ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ. ಮೊದ್ಲು ಇದ್ವು ಬಿಡಿ ಅಂತ ಹೇಳೋರು ಇರ್ತೀರಾ, ನಾನು ಕಮೆಂಟ್ಸ್ ಗಳಲ್ಲಿ ನೋಡ್ತಾ ಇರ್ತೀನಲ್ಲ, ಮೊದ್ಲಿಂದಲೂ ಇದಾವೆ ಬಿಡಿ, ಅದ್ರಲ್ಲೇ ಸ್ಪೆಷಲ್ ಅಂತ ಹೇಳೋರು ಇರ್ತೀರಾ. ಆ ಸ್ಪೆಷಲ್ ಮೀರಿದ್ದು ಎಷ್ಟೆಷ್ಟು ಭೀಕರತೆಗಳು ಕಣ್ಣು ಮುಂದೆ ನಡೀತಾ ಇರುತ್ತೆ.
ನೋಡು, ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಇನ್ನ ಕಲ್ಕಿ ಭಗವಾನ್ ಬರೋ ಟೈಮಿಗೆ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗತ್ತೆ. ಅದು ಯಾವುದೋ ಶಕ್ತಿಯಿಂದ ಆಗಿರ್ಬೋದು, ಇಲ್ಲ ಮನುಷ್ಯರು ಮಾಡ್ಕೊಳ್ಳುವಂತ ಸ್ವಯಂ ಪ್ರೇರಿತ ಅಪರಾಧಗಳಿಂದ ಆಗಿರ್ಬೋದು. ಎಕ್ಸಾಂಪಲ್, ಈಗ ಅಮೆರಿಕಾದಲ್ಲಿ ಯಾವುದೋ ಒಂದು ಸೊಳ್ಳೆಗಳನ್ನ ಕಂಡುಹಿಡಿತಾ ಇದ್ದಾರೆ. ಆ ಸೊಳ್ಳೆಗಳಿಂದ ಕಾಯಿಲೆ ಅನ್ನೋದು ಶುರು ಆಗ್ಬೋದು, ಆ ಕಾಯಿಲೆಯಿಂದ ಜನ ಸಾಯ್ಬೋದು. ವಾರಕ್ಕೆ ಏನಿಲ್ಲ ಅಂದ್ರೆ ಮೂವತ್ತು ಕೋಟಿ ಸೊಳ್ಳೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ತಿಂಗಳಿಗೆ ಎಷ್ಟಾಯ್ತು? ನೂರ ಇಪ್ಪತ್ತು ಕೋಟಿ ಸೊಳ್ಳೆ. ಆ ಸೊಳ್ಳೆಗಳು ಕಚ್ಚಿ ಕೂಡ ಜನ ಸಾಯ್ಬೋದು. ಇಂಥದ್ದೆಲ್ಲ ನಡೀತಾ ಹೋಗುತ್ತೆ. ಇನ್ನ ಮೇನ್ ವಿಷಯಕ್ಕೆ ಬರೋದಾದ್ರೆ, ಕೆಲವೊಬ್ರು ತುಂಬಾ ಅದು ಇದು ಮಾತಾಡ್ಬಿಡಿ, ನಾವು ಮೇನ್ ವಿಷಯ ಹೇಳ್ಬಿಡಿ ಅನ್ನೋರು ಇರ್ತೀರಲ್ಲ, ಅವ್ರಿಗೆ ಹೇಳ್ತೇವೆ. ಅಶರೀರವಾಣಿ ಕೇಳಿರ್ತೀರಾ. ಇನ್ನ ಆಕಾಶವಾಣಿ ರೀತಿನೇ ಅಶರೀರವಾಣಿ ಕೂಡ, ಶರೀರ ಇಲ್ಲದೆ ಇರುವಂತ ವಾಣಿ. ಈ ವಾಣಿಗಳು ಆಗಿನ ಕಾಲದಲ್ಲಿ ಕಂಸನಿಗೂ ಕೇಳಿತು, ಏನಂತ, ನಿನಗೆ ಈ ರೀತಿ ಒಂದು ಮಗುವಿಂದ ಸಾವು ಬರುತ್ತೆ ಅಂತ. ಅದನ್ನ ಬಿಟ್ಟು ಎಷ್ಟೆಷ್ಟೋ ಜನಕ್ಕೆ ಇಂಥ ಅಶರೀರವಾಣಿಗಳು ಕೇಳಿಸ್ತಾ ಇರುತ್ತೆ. ಆಸ್ಟ್ರಲ್ ಟ್ರಾವೆಲ್ ಅನ್ಕೋಬಹುದು, ಇಲ್ಲ ಫ್ಯೂಚರ್ ಅಲ್ಲಿ ಆಗುವಂತ ವಿಷಯಗಳು ಕೇಳೋದು ಇರ್ಬೋದು. ಅಂತ ಅಶರೀರವಾಣಿಗಳಲ್ಲಿ ಇದು ಕೂಡ ಒಂದು. ಕಲ್ಕಿ ಬರೋದಕ್ಕೆ ಮುಂಚೆ ವಿಪತ್ತುಗಳಿಗೆ ಪ್ರಿಪೇರ್ ಆಗಿ ಅಂತ ಹೇಳಿದ್ದಾರೆ. ಪ್ರಿಪರೇಷನ್ ಏನ್ ಮಾಡ್ಕೊಂಡಿದ್ದೀರಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ದಯಾನಂದ ಗುರೂಜಿ ಇವರಿಗೆ ಒಂದು ಅಶರೀರವಾಣಿ ಅಂತಾನೆ ಇಟ್ಕೊಳ್ಳಿ. ಅವರು ಹೇಳಿರೋ ಪ್ರಕಾರ, ಇಲ್ಲ ಆಸ್ಟ್ರಲ್ ಟ್ರಾವೆಲ್ ಮಾಡಿದಾಗ ಅವ್ರಿಗೆ ಗೊತ್ತಾಗಿರ್ಬೋದು, ಇಲ್ಲ ನಾವ್ ಅನ್ಕೊಳ್ಳೋ ಪ್ರಕಾರ ಡ್ರೀಮ್ ಅಲ್ಲಿ, ಇಲ್ಲ ಧ್ಯಾನ ಮಾಡುವಾಗ ಅವ್ರಿಗೆ ಕೇಳಿರುವಂತ ಪ್ರಶ್ನೆ, ಏನು ಪ್ರಿಪರೇಷನ್ ಆಗಿದೆ ನಾನು ಬರೋದಕ್ಕೆ ಅಂತ ಒಂದು ಪ್ರಶ್ನೆ. ನಾನು ಬಂದ ಮೇಲೆ ನನ್ನನ್ನ ಫಾಲೋ ಮಾಡೋರು ಯಾರು, ನಾನು ಹೇಳಿದ ಮಾತುಗಳನ್ನ ಕೇಳೋರು ಯಾರು ಅನ್ನೋದು ಇನ್ನೊಂದು ಪ್ರಶ್ನೆ. ಇದಕ್ಕೆ ಯಾವುದೇ ರೀತಿ ಸಿದ್ಧತೆಗಳು ಅನ್ನೋದು ಆಗಿಲ್ಲ. ಮನು ರಾಜನ ಕಥೆಯನ್ನ ತುಂಬಾ ಸಲ ಹೇಳಿದೀನಿ. ಮನು ರಾಜನ ಕಥೆನಲ್ಲಿ ಏನಾಗಿತ್ತು, ಮನು ರಾಜನಿಗೆ ಒಂದು ಮೀನು ಅನ್ನೋದು ಬಂತು. ಅವನಿಗೆ ಕೆಲವಷ್ಟು ಮುನ್ಸೂಚನೆಗಳನ್ನ ಕೊಡ್ತಾ ಹೋಯ್ತು. ಈ ತರ ಒಂದು ಮಹಾಪ್ರಳಯ ಬರುತ್ತೆ, ಒಂದು ಬೋಟನ್ನ ಸಿದ್ಧ ಮಾಡೋ, ಆ ಬೋಟಲ್ಲಿ ಒಳ್ಳೊಳ್ಳೆ ಉತ್ತಮವಾದ ಬೀಜಗಳನ್ನ ಆಯ್ದು ಶೇಖರಣೆ ಮಾಡಿಟ್ಕೋ, ಅದಾದ ಮೇಲೆ ಈ ಪ್ರಳಯ ನಡೆಯೋ ಸಂದರ್ಭದಲ್ಲಿ ನಾನು ನಿಮ್ಮನ್ನ ಕಾಪಾಡೋ ಕೆಲಸ ಮಾಡ್ತೀನಿ ಅಂತ ಆ ಮೀನು ಅವರನ್ನ ಕಾಪಾಡೋ ಕೆಲಸ ಮಾಡ್ತು. ಇದೇ ತರ ಇನ್ನ ಇಂಗ್ಲಿಷಲ್ಲೂ ಎಷ್ಟೆಷ್ಟೋ ಸ್ಟೋರಿಗಳಿದೆ, ನೋಹಾ ಸಾರ್ಕ್ ಅಂತ, ಇನ್ನ ಬೇರೆ ಬೇರೆ ಕತೆಗಳು. ಆ ರೀತಿ ನೋಡೋದಾದ್ರೆ ಎಷ್ಟೆಷ್ಟೋ ಕತೆಗಳು ಇದಾವೆ. ಕತೆ ಅನ್ಕೋಬಹುದು, ಇಲ್ಲ ಪುರಾಣಗಳು ಅನ್ಕೋಬಹುದು. ಅದರಲ್ಲಿ ಉಲ್ಲೇಖ ಇರೋದು ಅವರು ಬರೋದಕ್ಕೆ ಮುಂಚೆ ಕೆಲವಷ್ಟು ಮುನ್ಸೂಚನೆಗಳನ್ನ ಜನರ ಮೂಲಕ, ಇಲ್ಲ ಯಾರೋ ಮಹರ್ಷಿಗಳ ಮೂಲಕ, ಯಾರೋ ಜ್ಞಾನಿಗಳ ಮೂಲಕ, ಇಲ್ಲ ಗುರುಗಳ ಮೂಲಕ ಜನರು ತಿಳಿಸುವಂತ ಕೆಲಸ ಮಾಡ್ತಾರೆ. ಜನ ಅದನ್ನ ತಿಳ್ಕೊಂಡವರು, ಅರ್ಥಕೊಂಡವರು ಅವ್ರನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂಥದ್ದು ಈಗ ಶುರು ಆಗ್ಬೇಕಾಗಿದೆ. ನಾವು ಕಲ್ಕಿ ಹಾದಿ ಅಂತ ಹೇಳಿದೀನಿ ರೀಸೆಂಟ್ ಪ್ರೋಗ್ರಾಮ್ಗಳಲ್ಲಿ, ಕಲ್ಕಿ ಸೇನೆ ಅಂತ ಹೇಳಿದೀನಿ. ಎಲ್ಲಿದೆ ಆ ಸೇನೆ? ಇದೇ ಪ್ರಶ್ನೆ ಅಶರೀರವಾಣಿಯಿಂದ ಕೇಳಿರುವಂಥದ್ದು.
ನಾನು ಬಂದ್ರೆ ನೀವು ಏನು ಪ್ರಿಪೇರ್ ಮಾಡ್ಕೊಂಡಿದ್ದೀರಾ? ಏಕೆಂದ್ರೆ ಅವ್ರು ಬರೋದಕ್ಕೆ ಮುಂಚೆ ಪ್ರಳಯಗಳು ನಡೆಯುತ್ತೆ, ಅವ್ರು ಬರೋ ಕಾಲದಲ್ಲಿ ಎಷ್ಟೆಷ್ಟು ಅನಾಹುತಗಳು ನಡೆಯುತ್ತೆ. ಆದ್ರಿಂದ ಜನರನ್ನ ಬಚಾವ್ ಮಾಡೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಏನು ಮಾಡ್ಕೊಂಡಿಲ್ಲ. ಇನ್ನ ಒಂದೊಂದು ಸಲ ಧೈರ್ಯ ಅನ್ನೋದು ಬೇಕಾಗತ್ತೆ ಎದುರಿಸ್ಬೇಕಾದ್ರೆ, ವಿಪತ್ತುಗಳನ್ನ ಎದುರಿಸ್ಬೇಕಾದ್ರೆ ಧೈರ್ಯ ಅನ್ನೋದು ಬೇಕಾಗತ್ತೆ. ಕೆಲವಷ್ಟು ಕಡೆ ಮತ ಕಲಹ ಅದು ಇದು ಎಲ್ಲ ನಡೀತಾ ಇರುತ್ತೆ. ಆದ್ರಿಂದ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಎಷ್ಟೆಷ್ಟು ವಿದ್ಯೆಗಳನ್ನ ಕಲಿಬೇಕಾಗತ್ತೆ. ಇನ್ನ ಜೊತೆಗೆ ಪ್ರವಾಹದಿಂದ ಬಳಲ್ತಾ ಇರುವಾಗ ಜನರನ್ನ ಕಾಪಾಡೋದಕ್ಕೆ ಏನ್ ಮಾಡ್ಬೇಕು? ಪ್ಲಸ್ ನಮಗೆ ಬೆಳೆ ಬೆಳೆಯೋದಕ್ಕೆ ಗೊತ್ತಾ? ಆಹಾರ ಇಲ್ಲ ಅಂದ್ರೆ ಏನು ತಿಂದು ಬದುಕಬಹುದು ಅನ್ನೋದ್ರ ಬಗ್ಗೆ ಗೊತ್ತಾ? ಯಾರಿಗೂ ಕೂಡ ಗೊತ್ತಿಲ್ಲ ಅಲ್ಲ. ಅದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡಿರೋದಿಲ್ಲ. ಒಂದು ವಾರ ಕರೆಂಟ್ ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ತರ ಇರುತ್ತೆ? ನೆಟ್ವರ್ಕೇ ಇಲ್ಲ ಅಂದ್ರೆ ನಾವು ಯಾವ ರೀತಿ ಬದುಕಬೇಕಾಗುತ್ತೆ? ಇದಕ್ಕೆಲ್ಲ ಪ್ರಿಪೇರ್ ಆಗಿದೀವಾ? ಇಲ್ವಲ್ಲ. ಯಾರು ಪ್ರಿಪೇರ್ ಆಗಿದ್ದಾರೆ? ಯಾರಿಗೂ ಗೊತ್ತಿಲ್ಲ. ಈ ತರ ಎಲ್ಲ ಆದ್ರೆ ಏನ್ ಮಾಡ್ಬೇಕು ಅಂತ. ನಾವು ಒಂದ್ ಲಕ್ಷ ನಲ್ವತ್ನಾಲ್ಕು ಸಾವಿರ ಜನ ಅನುಯಾಯಿಗಳು ಅಂತ ಇರ್ತಾರೆ ಅಂತ ಹೇಳಿದ್ವಿ. ಅನುಯಾಯಿಗಳು ಯಾರು? ಕಲ್ಕಿ ಅನುಯಾಯಿಗಳು ಎಲ್ಲಿದ್ದಾರೆ? ಅವರೆಲ್ಲರೂ ಒಗ್ಗೂಡಿದಾರ? ಇಲ್ವಲ್ಲ. ಹೌದು, ಆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಇಲ್ಲೇ ಸಿಗೋದು. ಹೌದು, ಯಾರು ಕೂಡ ಒಗ್ಗೂಡಿಲ್ಲ. ಅನುಯಾಯಿಗಳು ಅಂದ್ರೆ ನಮ್ಮ ಮಧ್ಯನೇ ಇರ್ಬೋದು. ನಮ್ಮ ಕರ್ನಾಟಕದಲ್ಲಿ ಸುಮಾರು ಲೆಕ್ಕ ಹಾಕೊಂಡ್ರೆ ಇರೋ ಒಂದು ಆರು ಕೋಟಿ ಜನದಲ್ಲಿ ಒಂದು ಎರಡ್ ಸಾವಿರ ಜನನೋ ಇಲ್ಲ ಮೂರ್ ಸಾವಿರ ಜನನೋ ಇರ್ಬೋದು. ನಾನು ಅನುಯಾಯಿ ಅಂತ ಹೇಳ್ಕೊಳ್ಳೋ ತುಂಬಾ ಜನ ಇರ್ತೀವಿ, ನಾನು ಕಲ್ಕಿ ಅಂತ ಹೇಳ್ಕೊಳ್ಳೋರು ಎಷ್ಟು ಜನ ಮೆಸೇಜು ಮಾಡ್ತಾರೆ ಅಂತ ಹೇಳಿದ್ನಲ್ಲ. ಈ ರೀತಿ ಇರುವಾಗ ಯಾರ ಅನುಯಾಯಿ, ಯಾವ ರೀತಿ ಅವ್ರನ್ನ ಗುರುತಿಸುವುದು? ನಿಸ್ವಾರ್ಥ ಮನೋಭಾವನೆ ಇರಬೇಕು. ಅದನ್ನೇ ನಿರ್ಭಯಾನಂದ ಸ್ವಾಮಿಗಳ ಜೊತೆ ಪರ್ಸನಲ್ ಆಗಿ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದು, ನಿಸ್ವಾರ್ಥ ಮನೋಭಾವನೆ, ಕ್ಷತ್ರಿಯನ ಗುಣ ಇರಬೇಕು, ಸಾಧು ಸಂತರ ಲಕ್ಷಣ ಇರಬೇಕು, ತಾಳ್ಮೆ ಅನ್ನೋದು ಅಧಿಕವಾಗಿರ್ಬೇಕು, ರೈತನ ರೀತಿ ಬದುಕೋದಕ್ಕೂ ಸಿದ್ಧ ಆಗಿರ್ಬೇಕು. ಎಲ್ಲಾ ಗುಣಗಳನ್ನ ಯಾರು ಹೊಂದಿರ್ತಾರೋ ಅವರು ನಿಜವಾದ ಅನುಯಾಯಿಗಳಾಗ್ತಾರೆ. ಕಲ್ಕಿ ಭಗವಾನ್ ಎಲ್ಲೋ ಇದ್ದಾನೆ ಅಂತ ಅನ್ಕೋಬೇಡಿ. ಕಲ್ಕಿ ಭಗವಾನ್ ನಮ್ಮೊಳಗಡೆನೆ ಇದ್ದು ಕೆಲಸ ಮಾಡಿಸ್ತಾ ಇರ್ತಾನೆ, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಅನುಯಾಯಿ ಆದವನ್ ಇದನ್ನೆಲ್ಲ ಫಾಲೋ ಮಾಡ್ಬೇಕು. ಅನುಯಾಯಿ ಅನ್ನೋದಕ್ಕಿಂತ ನಾವು ಸೇನೆ ನಲ್ಲಿರೋರು ಅಂತ ಅನ್ಕೊಳ್ಳೋದಾದ್ರೆ ಆ ಸೇನೆ ಎಲ್ಲಿದೆ? ಈಗ ಯಾರೋ ಒಬ್ರನ್ನ ಇವರೇ ಭಗವಂತ ಅಂತ ಹೇಳ್ಕೊಂಡು ಎಷ್ಟೆಷ್ಟು ಜನ ಬಂದ್ಬಿಟ್ಟಿದ್ದಾರೆ. ಜನರನ್ನ ಯಾಮಾರಿಸಿರೋದ್ರಿಂದ ಜನ ಯಾರನ್ನೂ ಕೂಡ ನಂಬೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಕಲ್ಕಿ ಭಗವಾನ್ ಅಂತ ಒಬ್ರು ಬಂದ್ರು, ನೈನ್ಟೀನ್ ಏಯ್ಟಿ ಸರೌಂಡಿಂಗ್ ಆಸ್ಪಾಸ್ನಲ್ಲಿ ಬಂದ್ರು, ಚೆನ್ನಾಗಿ ದುಡ್ಡು ಮಾಡಿದ್ರು, ಬೆಳೆದ್ರು, ಕೊನೆಗೆ ಜೈಲ್ಗೂ ಹೋದ್ರು. ಅದಾದ್ಮೇಲೆ ರೀಸೆಂಟ್ ದಿನಗಳಲ್ಲಿ ನೋಡ್ತಾ ಇದೀವಿ, ನಾವೇ ವೀರ ಭೋಗ ವಸಂತರಾಯ ಅಂತ ಹೇಳ್ಕೊಂಡು ಎಷ್ಟೆಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾಧ್ಯ ಆಗದಿರೋ ಎಷ್ಟೆಷ್ಟು ಕೆಲಸಗಳು ಕೂಡ ಇದೆ. ಎಕ್ಸಾಂಪಲ್, ವೀರಭೋಗ ವಸಂತರಾಯನ ಹೆಸರಲ್ಲಿ ನಾನೇ ಕಲ್ಕಿ ಅನ್ಕೊಂಡು ಆ ಹೆಸರಲ್ಲಿ ಬರೋರು ಏನ್ ಮಾಡ್ತಾರೆ, ಅವರ ನೆಟ್ಟ ಹುಣಸೆ ಮರದ ಕೆಳಗಡೆ ಇರುವಂತ ತಾಳೆಗರಿಗಳನ್ನ ತೆಗೆಯೋ ಪ್ರಯತ್ನ ಮಾಡ್ತಾರೆ. ಇಲ್ಲಿ ತನಕ ಯಾರ ಕೈಲೂ ಆಗಿಲ್ಲ. ಆ ಪ್ರಯತ್ನ ಯಾವಾಗ ನಡೆಯುತ್ತೆ?
ಅವರು ಬಂದು ಕೈ ಇಟ್ರೆ ಆ ತಾಳೆಗರಿಗಳೇ ಕೈಗೆ ಬರೋ ಅಷ್ಟು ಮೇಲ್ಮಟ್ಟಕ್ಕೆ ಭೂಮಿಯಿಂದ ಆಚೆ ಬಂದಿರುತ್ತೆ ಅಂತ ಕಾಲಜ್ಞಾನಗಳಲ್ಲಿ ತಿಳಿಸಿತ್ತು. ಇನ್ನು ಎಷ್ಟೆಷ್ಟು ಭಂಡಾರಗಳು ಆಚೆಗೆ ತೆಗೆಯಲ್ಪಡುತ್ತೆ ಜನರ ದುಡ್ಡಿನಿಂದ. ನಾನು ಶರಣರ ಕಾಲಜ್ಞಾನ ತುಂಬಾ ಸಲ ಹೇಳಿದೀನಿ, ನೀವು ಬ್ಯಾಕ್ ಸೈಡ್ ಹೋಗಿ ನೋಡ್ಬೋದು ಆ ಶರಣರ ಕಾಲಜ್ಞಾನ ನಾನು ಓದಿ ನಿಮಗೆ ತಿಳಿಸುವಾಗ ಹೇಳಿರೋದು. ಜನರ ದುಡ್ಡಿನಿಂದ ಆಶ್ರಮಗಳು, ಅರಮನೆಗಳು ಸಿದ್ಧ ಆಗ್ತವೆ. ಯಾರಿಗೆ? ಬರುವಂತ ಮಹಾನುಭಾವರಿಗೆ ಕಲ್ಕಿ ಅನುಯಾಯಿಗಳಿಂದನೇ ಸಿದ್ಧ ಆಗುವಂಥದ್ದು. ಆ ಟೈಮಲ್ಲಿ ಏನಾಗುತ್ತೆ, ಈ ಕಡೆ ಮಾರಿಯರಿಂದ ಇನ್ನ ಬೇರೆ ಬೇರೆ ಕಾಯಿಲೆಗಳು ಅನ್ನೋದು ಸೃಷ್ಟಿ ಆಗ್ತಾ ಹೋಗುತ್ತೆ, ಮತ ಕಲಹ, ಜಗಳಗಳು ಇದೆಲ್ಲ ನಡೀತಾ ಹೋಗುತ್ತೆ. ಇದೆಲ್ಲದನ್ನು ಎದುರಿಸಿ ಆ ಅನುಯಾಯಿಗಳು ಈ ಪಟ್ಟಣಗಳನ್ನ ಕಟ್ತಾ ಹೋಗ್ತಾರೆ. ಆಶ್ರಮ ಆಗಿರ್ಬೋದು, ಜನಸೇವಾ ಕೇಂದ್ರ ಆಗಿರ್ಬೋದು, ಜನಗಳಿಗೆ ಟ್ರೈನಿಂಗ್ ಕೊಡೋ ಕೇಂದ್ರ ಆಗಿರ್ಬೋದು, ವಿಕೋಪದಿಂದ ಕಾಪಾಡುವ ಕಾಪಾಡುವಂತ ಕೇಂದ್ರ ಆಗಿರ್ಬೋದು. ಒಟ್ನಲ್ಲಿ ಆ ಭಗವಂತ ಹೇಳುವಂತ ಕೆಲಸಗಳನ್ನ ಮಾಡುವಂತ ಒಂದು ಕೆಲಸ ನಿಸ್ವಾರ್ಥತೆಯಿಂದ ನಮ್ಮ ಸ್ವಾರ್ಥಕ್ಕೆ ಇಷ್ಟಪಡುತ್ತೆ, ಜನರಿಗೋಸ್ಕರ ಮಾಡುವಂತ ಕೆಲಸ ಮಾಡುವಂತ ಅನುಯಾಯಿಗಳು ಬೇಕಾಗಿದ್ದಾರೆ. ಎಲ್ಲಿದ್ದಾರೆ ಅನುಯಾಯಿಗಳು? ಇಡೀ ಭೂಮಿ ಮೇಲೆಲ್ಲ ಇರ್ಬೋದು. ನಾನು ಅದೇ ಹೇಳಿದ್ನಲ್ಲ, ಒಂದು ಸತ್ಸಂಗಕ್ಕೆ ಬನ್ನಿ ಅಂದ್ರೆ ಒಂದು ಆರರಿಂದ ಹದಿನೈದು ಜನ ಬರ್ತೀವಿ. ಏನ್ ಕೇಳಿದ್ರೆ ನಮಗೆ ಟೈಮ್ ಇಲ್ಲ ಬಿಡಿ, ಮೊಬೈಲಲ್ಲಿ ಸ್ಕ್ರಾಲ್ ಮಾಡೋದಕ್ಕೆ ಟೈಮ್ ಇದೆ, ಎಲ್ಲಾದ್ರೂ ಒಂದು ಕಡೆ ಕುತ್ಕೊಂಡು ಡಿಸ್ಕಸ್ ಮಾಡೋದಕ್ಕೆ ಟೈಮ್ ಇಲ್ಲ. ಕಾರಣ ಎಲ್ಲಿಂದನೋ ಬರ್ಬೇಕು, ದೂರದಿಂದ ಬರ್ಬೇಕು, ಇಂಥದ್ದು ನೂರೆಂಟು ಕಾರಣಗಳಿರುತ್ತೆ. ಅದಕ್ಕೋಸ್ಕರ ಕಡಿಮೆ ಜನನೇ ಬರ್ಬೋದು. ಬಟ್ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು, ಸಮಯ ಅನ್ನೋದು ಬಂದಾಗ ಗೊತ್ತಿಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕಾಗತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲಿ ಎರಡೇ ಪ್ರಶ್ನೆ ಅವ್ರಿಗೆ ಹೇಳಿದ್ದು, ಇನ್ನೂ ಒಂದು ಪ್ರಶ್ನೆ ಹಾಗೆ ಉಳ್ಕೊಂಡಿರ್ಲಿ, ಅದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೇಯ್ನ್ ಆಗಿ ಭಗವಂತ ಕೇಳ್ತಾ ಇರೋದು, ಭಗವಂತನೋ ಇಲ್ಲ ಕಲ್ಕಿ ಭಗವಾನೋ ಇಲ್ಲ ವೀರಭೋಗ ವಸಂತರಾಯ ಕೇಳ್ತಾ ಇರೋದು, ಸಿದ್ಧತೆಗಳು, ಪ್ರಿಪ್ರೇಷನ್ ಅನ್ನೋದು ಮಾಡ್ಕೊಂಡಿದ್ದೀರಾ? ನಾವೇನು ಮಾಡ್ಕೊಂಡಿಲ್ವಲ್ಲ ಸದ್ಯಕ್ಕಾಗಾದ್ರೆ ವೆಯ್ಟ್ ಮಾಡಿ, ಆದಷ್ಟು ಜನ ಪ್ರಿಪೇರ್ ಆಗಿ ಆ ಟೈಮಿಗೆ ಬರ್ತೀನಿ ನಾನು ಅಂತಾನೆ ಅವ್ರು ಹೇಳ್ತಾ ಇರೋದು. ಪ್ರಿಪೇರ್ ಆಗದೆ ಸುಮ್ಮನೆ ಬಂದ್ರೆ ಏನಾಗುತ್ತೆ, ಇರೋ ಬರೋ ಜನ ಎಲ್ಲ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬರುತ್ತೆ. ಅದಾದ ಮೇಲೆ ಉತ್ತಮ ಬೀಜಗಳ ಬೇರ್ಪಾಡ್ ಬೇರ್ಪಾಡು ಮಾಡೋದು ಅಂತ ಹೇಳ್ತಾರಲ್ಲ, ಅಂದ್ರೆ ಮುಂದಿನ ಪೀಳಿಗೆಗೆ ಒಳ್ಳೆ ಧರ್ಮ, ಒಳ್ಳೆ ವ್ಯಕ್ತಿಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕಲ್ಲ, ಅದನ್ನೇ ಉತ್ತಮ ಬೀಜಗಳ ಆ ಶೇಖರಣೆ ಅನ್ನೋದೇ ಆಗಿಲ್ಲ ಫಸ್ಟ್ ಆಫ್ ಆಲ್. ಅಂತವ್ರನ್ನ ಮುಂದಿನ ಜನಾಂಗಕ್ಕೆ ಯಾವ ರೀತಿ ಕೊಡೋದಕ್ಕಾಗುತ್ತೆ? ಅವ್ರನ್ನ ಕಾಪಾಡೋರು ಯಾರು? ಅನುಯಾಯಿಗಳು ಎಲ್ಲೋದ್ರು? ಆ ಅನುಯಾಯಿಗಳೆಲ್ಲ ಒಂದಾಗುವ ದಿನ ಇಲ್ಲೇ ಆಗ್ಬೇಕು ಅಂತ ಇಲ್ಲ. ಈಗ ಆಲ್ರೆಡಿ ಬೇರೆ ಬೇರೆ ಕಂಟ್ರಿನಲ್ಲಿ ಒಂದಾಗೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ಎಷ್ಟೋ ಜನ ಮೋಸ ಮಾಡೋದು ಜಾಸ್ತಿ ಆಗಿರೋದ್ರಿಂದ ಯಾವ್ದನ್ನು ಜನ ನಂಬೋದಕ್ಕೆ ಹೋಗ್ತಾ ಇಲ್ಲ. ಅಂತ ಅನುಯಾಯಿಗಳು ಯಾವತ್ತು ಒಗ್ಗೂಡ್ತಾ ಹೋಗ್ತಾರೆ? ಯಾವಾಗ ಒಗ್ಗೂಡ್ತಾರೆ ಹೇಳಿ? ಯಾವ್ದಾದ್ರು ಮೇಜರ್ ಆಗಿ ಇಂಪ್ಯಾಕ್ಟ್ ಆದಾಗ, ವಿಕೋಪ ಬಂದಾಗ, ಅಯ್ಯೋ ಹಿಂಗ ಆಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾ ಅವಾಗ ಒಗ್ಗೂಡೋಣ ಅಂತ ಕೆಲಸ ಮಾಡ್ತಾರೆ. ಎಲ್ಲಾನು ಬಿಟ್ಟು ಮೊದಲು ಪ್ರಿಪೇರ್ ಆಗಿ ಅಂತಾನೆ ಇಲ್ಲಿ ಹೇಳ್ತಾ ಇರೋದು. ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಇಲ್ಲಿ ಜಾತಿ, ಧರ್ಮ, ವರ್ಣ ಇದನ್ನೆಲ್ಲ ಮರ್ತ್ಬಿಡಿ.
ನಾನು ಆ ಜಾತಿಯವರು, ಈ ಬಣ್ಣದವರು ಅನ್ನೋದನ್ನೆಲ್ಲ ಮರ್ತ್ಬಿಟ್ಟು ಒಂದೇ ಯೋಚನೆಯಲ್ಲಿ ಕೆಲಸ ಮಾಡಿ. ಕಲ್ಕಿ ಹಾದಿ ಏನು? ಜನರನ್ನ ಕಾಪಾಡಬೇಕು, ಉತ್ತಮ ಜನರನ್ನ ಕಾಪಾಡಬೇಕು. ಅಂಥದಕ್ಕೆ ಏನ್ ಮಾಡ್ಬೇಕು? ಅವ್ರು ಹೇಳಿದ್ರು ಒಂದು ಮಾತನ್ನ ಶರಣರ ಕಾಲಜ್ಞಾನದಲ್ಲಿ, ಇನ್ನ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ, ಅಚ್ಯುತಾನಂದ ದಾಸ್ ಅವ್ರ ಕಾಲಜ್ಞಾನ ಯಾವುದೇ ತಗೊಳ್ಳಿ, ದಕ್ಷಿಣ ಭಾರತದಲ್ಲಿ ಅವರ ಆಳ್ವಿಕೆ ಅನ್ನೋದಿರುತ್ತೆ ಅಂತ ಹೇಳ್ತಾರೆ. ದಕ್ಷಿಣ ಭಾರತದಲ್ಲಿ ಎಲ್ಲಿ? ಹಂಪೆಯಲ್ಲಿ ಒಂದು ಮಹಾಯುದ್ಧ ಅನ್ನೋದು ನಡೆಯುತ್ತೆ, ವಾಗ್ವಾದಗಳು ಕೂಡ ನಡೆಯುತ್ತೆ. ಕೊನೆಗೆ ಎಲ್ಲ ಆದ ಮೇಲೆ ವೀರಭೋಗ ವಸಂತರಾಯರು ಅಧಿಕಾರ ಸ್ವೀಕರಿಸ್ತಾರೆ ಅಂತಾನೆ ಇರೋದು ಕಾಲಜ್ಞಾನಗಳಲ್ಲಿ. ಅಧಿಕಾರ ಸ್ವೀಕರಿಸಿದ್ರು ಅವರು ಹಂಪೆಯಲ್ಲಿ ಉಳ್ಕೊಳ್ಳೋದಿಲ್ಲ, ಹಂಪೆಯಿಂದ ಕೆಳಗಡೆ ದಕ್ಷಿಣದ ಕಡೆ ಬರ್ತಾ ಬರ್ತಾರೆ. ಆ ಜಾಗ ಎಲ್ಲಿಂದ ಶುರು ಆಗುತ್ತೆ? ಈ ಕಡೆ ಹೊಸಪೇಟೆ, ಚಿತ್ರದುರ್ಗ, ಹೀಗೆ ಕೆಳಗಡೆ ಬರ್ತಾ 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 ಕೊನೆಗೆ ಅವ್ರು ಕೊಟ್ಟಿರೋ ಪ್ಲೇಸ್ ಯಾವುದು? ಶ್ರೀರಂಗಪಟ್ಟಣದ ಕಂಚಿವರೆಗೆ, ಶ್ರೀರಂಗಪಟ್ಟಣದಿಂದ ಕಂಚಿವರೆಗೆ ಅರಮನೆಗಳು, ಆಶ್ರಮಗಳು, ಜನಸೇವಾ ಕೇಂದ್ರಗಳು ಸೃಷ್ಟಿಯಾಗಿರುತ್ತೆ ನಾನು ಬರೋ ಕಾಲಕ್ಕೆ ಅಂತ ಹೇಳಿದ್ರು. ಅಂಥದ್ದು ಯಾವುದೂ ಕೂಡ ಇನ್ನ ಸಿದ್ಧತೆನೇ ಆಗಿಲ್ವಲ್ಲ, ಮತ್ತೆ ಹೇಗ್ ಬರ್ತಾರೆ? ಬರ್ಲಿ ಬರ್ಲಿ ಅಂತ ಜನ ಕೇಳ್ಕೊಳ್ತೀವಿ, ಆದ್ರೆ ಒಂದು ಟೈಮ್ಗೋಸ್ಕರ ಅವರು ಕೂಡ ಕಾಯ್ತಾ ಇರ್ತಾರೆ. ಯಾಕೆ? ಜನ ಎಲ್ಲ ಒಗ್ಗೂಡಿ ಯಾರನ್ನ ಯಾರು ಕಾಪಾಡಬೇಕು, ಮುಂದಿನ ಪೀಳಿಗೆಗೆ ಯಾರು ಉಳಿಸ್ಬೇಕು ಅಂತ ಒಂದು ಚಿಂತನೆ ನಡೆದು ಅದ್ರಲ್ಲಿ ಸಪ್ರೇಷನ್ ಮಾಡ್ತಾ ಹೋದಾಗ ಅವರು ಬರುವಂತ ಕೆಲಸ ಮಾಡ್ತಾರೆ. ಅವರು ಒಂದೊಂದು ಹೆಜ್ಜೆಗೂ ಭೀಕರ ಪ್ರಳಯಗಳೇ ನಡೆಯುತ್ತೆ. ಪ್ರಳಯಗಳೆಲ್ಲ ಮುಗಿದಾದ ಮೇಲೆ ಅವರ ಅಧಿಕಾರ ಅನ್ನೋದನ್ನ ಸ್ವೀಕರಿಸ್ತಾರೆ. ಸುಮಾರು ಭಾರತದಲ್ಲಿ ಈಗ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಎದುರು ಕೊನೆಗುಳ್ಕೊಳ್ಳೋದು ಅವರ ಲೆಕ್ಕಾಚಾರದ ಪ್ರಕಾರ. ಅವ್ರ ಲೆಕ್ಕಾಚಾರ ಅನ್ನೋದಕ್ಕಿಂತ ಕಾಲಜ್ಞಾನಿಗಳ ಲೆಕ್ಕಾಚಾರ ಪ್ರಕಾರ ಮೂವತ್ತಾರರಿಂದ ಮೂವತ್ತೆಂಟು ಕೋಟಿ ಮಾತ್ರ ಉಳ್ಕೊಳ್ತಾರೆ. ಆ ಜನರಲ್ಲಿ ಸುಮಾರು ಅನುಯಾಯಿಗಳು ಅಂತ ಲೆಕ್ಕ ಹಾಕೊಳ್ಳೋದಾದ್ರೆ ಒಂದು ಅರವತ್ತು ಸಾವಿರ ಜನ ಅನುಯಾಯಿಗಳು ನಮ್ಮ ಭಾರತದಲ್ಲೇ ಇರಬೇಕು. ಅವರೆಲ್ಲಿ ಒಗ್ಗೂಡಿದ್ದಾರೆ, ಜನರಿಗೋಸ್ಕರ ಏನ್ ಕೆಲಸ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ? ಏನೂ ಮಾಡಿಲ್ಲ. ಮತ್ತೆ ಆ ಥರದ್ದು ಏನೂ ಪ್ಲಾನ್ ಮಾಡಿಲ್ಲ ಅಂದ್ರೆ ಅವರು ಬಂದಾಗ ಅನಾಹುತಗಳಾಗುತ್ತಲ್ಲ, ಅದರಿಂದ ಉತ್ತಮ ಬೀಜಗಳನ್ನ ಯಾವ ರೀತಿ ಸಪರೇಟ್ ಮಾಡ್ಬೇಕು ಅನ್ನೋದು ಯಾವುದೂ ಯೋಚನೆ ಇಲ್ಲದೆ ಇರೋದ್ರಿಂದ ಅವರ ಬರೋ ಸಮಯ ಸ್ವಲ್ಪ ನಿಧಾನ ಆಗಬಹುದು. ಆದ್ರೆ ಅದಕ್ಕಿಂತ ಮುಂಚೆ ನಾನು ಹೇಳಿದೆ, ದಯಾನಂದ ಗುರೂಜಿಗಳಿಗೆ ಒಂದು ಅಶರೀರವಾಣಿ ಕೇಳಿರೋದೇನು, ನಾನು ಬರೋದಕ್ಕೆ ಸಿದ್ಧತೆ ಆಗಿದೆಯಾ? ಆಗಿಲ್ಲ. ಇನ್ನ ಸೆಕೆಂಡು, ನಾನು ಬಂದು ಹೇಳಿದ್ರೆ ಈ ಕೆಲಸ ಮಾಡಿ ಅಂತ ಅನುಯಾಯಿಗಳು ಇಲ್ಲ ಫಾಲೋವರ್ಸ್, ಮೆಂಬರ್ಸ್ ಯಾರು ಯಾರು ಇಲ್ಲ. ಒಂದು ಸತ್ಸಂಗ ಮಾಡೋಣ ಬನ್ನಿ ಅಂದ್ರೆ ಹತ್ತು ಜನ ಬರ್ತೀವಿ, ಇನ್ನ ಉಳಿದವರು ಅಲ್ಲೇ ನೋಡ್ಕೊಳ್ತೀವಿ ಅಂತ. ಏನೋ ಕೆಲವೊಬ್ರಿಗೆ ಅವ್ರವ್ರ ಪ್ರಾಬ್ಲಮ್ಗಳಿರುತ್ತೆ ಬಿಡಿ. ಆದ್ರೆ ಮುಂದೆ ಒಂದು ದಿನ ಅನಾಹುತ ನಡೆದಾಗ ಯೋಚನೆ ಮಾಡ್ತೀವಲ್ಲ, ಅಯ್ಯೋ ನಾವು ಪ್ರಾಬ್ಲಮ್ಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ವಿ, ಈ ತರ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ವಿ, ಅವತ್ತು ಹೋಗಿದ್ರೆ ಏನೋ ಒಂದು ಅನುಕೂಲ ಆಗಿರೋದೇನೋ ಅಂತ ಯೋಚನೆ ಮಾಡ್ತೀವಲ್ಲ, ಆ ಸಂದರ್ಭ ಬಂದಾಗ ಜನರಿಗೆ ಅರ್ಥ ಆಗುತ್ತೆ ನಿಜ ಅಂದ್ರೆ. ಓಕೆ ಬಿಡಿ, ಇಲ್ಲಿ ನಿಮ್ಗೆ ತಿಳಿಸ್ಬೇಕಾದಂತ ಕೆಲಸ ತಿಳಿಸಿದೀನಿ. ಮೇಯ್ನ್ ಆಗಿ ಎರಡೇ ವಿಷಯ ನಾವು ಅರ್ಥ ಮಾಡ್ಕೋಬೇಕಾದ್ರೆ, ಅವರು ಬರೋದಕ್ಕೆ ಸಿದ್ಧತೆಗಳಾಗಿದ್ಯಾ? ಇಲ್ಲ. ಅನುಯಾಯಿಗಳು ಒಗ್ಗೂಡಿದಾರಾ? ಇಲ್ಲ.
ಮತ್ತೆ ಹೇಗ್ ಬರ್ತಾರೆ? ಆ ಒಗ್ಗೂಡುವಂತ ಕೆಲಸ ಮಾಡ್ಬೇಕು, ಅವ್ರು ಬರೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಈ ಆಶ್ರಮ ಆಗ್ಬೋದು, ಅರಮನೆ ಆಗ್ಬೋದು, ಇಂಥದನ್ನೆಲ್ಲ ಕಟ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗತ್ತೆ. ಅದಕ್ಕೆ ಸಾಥ್ ಕೊಡೋ ಹಾಗೆ ಒಂದು ಕೆಲಸ ಈಗ ಇವರು ಶುರು ಮಾಡ್ತಾ ಇದ್ದಾರೆ ಆಶ್ರಮದವರು. ಇವರು ಅಂತ ಅಲ್ಲ, ಯಾರಾದ್ರೂ ಆಗಿರ್ಬೋದು, ಇದಕ್ಕೆ ಕೈ ಜೋಡಿಸಿರುವಂತ ಆಶ್ರಮಗಳಾಗ್ಬೋದು, ಇಲ್ಲ ಟ್ರಸ್ಟ್ಗಳಾಗ್ಬೋದು, ದೇವಸ್ಥಾನಗಳಾಗ್ಬೋದು. ಈ ಪಾತಲ್ಲಿ ಇಲ್ಲಿಂದ ಬಳ್ಳಾರಿಯಿಂದ ಚಿತ್ರದುರ್ಗ, ಹಾಗೆ ತುಮಕೂರು, ಬೆಂಗಳೂರು ಹಾದಿಯಲ್ಲಿ ಹೋಗ್ತಾ ನಂದಿ ಬೆಟ್ಟನೂ ಬರುತ್ತೆ. ಅದರಿಂದ ನೆಕ್ಸ್ಟ್ ಮೈಸೂರು, ಮೈಸೂರಾದ ಮೇಲೆ ಶ್ರೀರಂಗಪಟ್ಟಣ, ಅಲ್ಲಿಂದ ಕಂಚಿವರೆಗೆ ಜನವಸತಿ ಕೇಂದ್ರಗಳು, ಜನಸೇವಾ ಕೇಂದ್ರಗಳು, ಅರಮನೆಗಳು. ಅರಮನೆ ಅನ್ನೋದಕ್ಕಿಂತ ಆಗಿನ ಕಾಲದ ಅರಮನೆ ಬೇಡ, ಈಗಿರುವಂತ ಬಿಲ್ಡಿಂಗ್ಗಳೆಲ್ಲ ಲೆಕ್ಕದಲ್ಲಿ ಮಾತಾಡೋಣ, ಅಂಥದ್ದು ಕಟ್ತಾ ಹೋಗ್ತಾರೆ. ಎಂತ ಅನಾಹುತ ಬಂದ್ರು ಜನರು ಒಂದ್ ಆರು ತಿಂಗಳು ತಡ್ಕೊಂಡು ಬದುಕೋ ಅಂತ ರೀತಿಗಳನ್ನ ಕಲ್ತಿರ್ತಾರೆ. ಈಗ ಉಳುವಿ ಹೇಳೋದಾದ್ರೆ ಬಸವಧಾಮ ಚನ್ನಬಸವಣ್ಣ ಸ್ವಾಮಿಗಳು ನೋಡ್ಕೊಳ್ತಾ ಇದ್ದಾರೆ. ಅವರು ಕೂಡ ಇಂಥ ವಿಷಯಗಳನ್ನ ಎಷ್ಟೆಷ್ಟೋ ಜನರಲ್ಲಿ ತಿಳಿಸಿದ್ದಾರೆ. ಮುಂದೆ ಅನಾಹುತ ನಡೆದ್ರೆ ಒಂದು ಮೂರು ತಿಂಗಳಿಗೆ ಸುಮಾರು ಹತ್ತು ಲಕ್ಷ ಜನ ಊಟ ಮಾಡೋದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಆ ಸುತ್ತಮುತ್ತ ನೂರಿಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತ ಅಲ್ಲಿ ಫಾಲೋವರ್ಸ್ ಯಾರಿದ್ದಾರೆ ಅಂಥವ್ರಿಗೆ ಹೇಳಿ ವ್ಯವಸ್ಥೆಗಳನ್ನ ಮಾಡಿಸ್ತಾ ಇದ್ದಾರೆ. ಇದು ಯಾವಾಗಾಗುತ್ತೆ ಗೊತ್ತಿಲ್ಲ. ಆ ಟೈಮ್ ಬಂದಾಗ ನಾವು ಒದ್ದಾಡೋದಕ್ಕೆ ಮುಂಚೆ ಮೊದಲೇ ಪ್ರಿಪ್ರೇಷನ್ ಅನ್ನೋದು ಆಗಬೇಕು ಅನ್ನೋದು ಇಲ್ಲಿ ಭಗವಂತನ ಪ್ರೇರಣೆ ಅಷ್ಟೇ. ಪ್ರಿಪೇರ್ ಆಗೋದಕ್ಕೆ, ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಟೈಮ್ ಇದೆ ಅಂತ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಈಗಲೂ ಒಗ್ಗೂಡೋದಕ್ಕೆ ಸಮಯ ಇದೆ. ಕಲ್ಕಿ ಸೇನೆ ಅನ್ನೋದು ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಲ್ಲರೂ ದಕ್ಷಿಣ ಭಾರತದಲ್ಲಿ ಒಗ್ಗೂಡಿಸೋ ಕೆಲಸ ಮಾಡೋಣ. ಇನ್ನ ಇದೇ ರೀತಿ ಎಷ್ಟೆಷ್ಟು ವಿಷಯಗಳಿದೆ ಡಿಸ್ಕಸ್ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.